ಹಿಂದಿನ ಸಂಚಿಕೆಯಲ್ಲಿ ವಿನಾಯಕನ ಜನನದ ಬಗ್ಗೆ ನೋಡಿದ್ವಿ. ಈಗ ವಿನಾಯಕನಿಗೆ ganesha ಅಂತ ಹೆಸರು ಹೇಗೆ ಬಂತು ಅಂತ ನೋಡೋಣ. ಹರಿಹರ ಯುದ್ಧದ ಸಮಯದಲ್ಲಿ ವಿನಾಯಕನ ಜನನವಾಗಿರುತ್ತೆ. ಮಹಾದೇವನಿಗೆ ವಿನಾಯಕನ ಜನನದ ಬಗ್ಗೆ ಅರಿವಿರೋದಿಲ್ಲ. ಯುದ್ಧದ ನಂತರ ಕೈಲಾಸಕ್ಕೆ ಬಂದಾಗ ಪಾರ್ವತಿ ದೇವಿಯು ಸ್ನಾನಕ್ಕಾಗಿ ಮಾನಸರೋವರಕ್ಕೆ ತೆರಳಿರ್ತಾಳೆ. ಪಾರ್ವತಿ ದೇವಿಯು ವಿನಾಯಕನಿಗೆ ಯಾರೇ ಬಂದರೂ ಸರೋವರದ ಬಳಿಗೆ ಬಿಡಬೇಡ ಅಂತ ಹೇಳಿ ಹೋಗಿರ್ತಾಳೆ. ಮಹಾದೇವ ಸರೋವರದ ಬಳಿಗೆ ಬಂದಾಗ ವಿನಾಯಕ ವಾಪಸ್ ಕಳಿಸ್ಬಿಡ್ತಾನೆ. ಇದನ್ನು ತಿಳಿದ ದೇವತೆಗಳು ವಿನಾಯಕನಿಗೆ ತಿಳಿ ಹೇಳಲು ಬರುತ್ತಾರೆ. ವಿನಾಯಕ ತಾನು ತಾಯಿಗೆ ಮಾತು ಕೊಟ್ಟಿರೋದ್ರಿಂದ ಯಾರನ್ನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡ ದೇವತೆಗಳು ಬಲಪ್ರಯೋಗ ಮಾಡಲು ಮುಂದಾಗುತ್ತಾರೆ. ವಿನಾಯಕನ ಶಕ್ತಿಯ ಮುಂದೆ ದೇವತೆಗಳು ಕೂಡ ಸೋತು ಹೋಗ್ತಾರೆ. ಈ ಸುದ್ದಿಯನ್ನು ತಿಳಿದು ಸ್ವಯಂ ಮಹಾದೇವನೇ ವಿನಾಯಕನ ಬಳಿಗೆ ಬಂದು, ಮಗು, ಅಹಂಕಾರದಿಂದ ವರ್ತಿಸಬೇಡ ಅಂತ ಬುದ್ಧಿ ಹೇಳ್ತಾನೆ. ಆಗ ವಿನಾಯಕನು ಪರಶಿವನಿಗೆ ಯುದ್ಧದ ಆಹ್ವಾನವನ್ನು ನೀಡುತ್ತಾನೆ. ಸಿಟ್ಟಿಗೆದ್ದ ಪರಶಿವನು ತ್ರಿಶೂಲವನ್ನು ಪ್ರಯೋಗ ಮಾಡ್ತಾನೆ. ಆಗ ವಿನಾಯಕನ ಶಿರಚ್ಛೇದನವಾಗುತ್ತೆ. ಇದನ್ನು ತಿಳಿದ ಪಾರ್ವತಿ ದೇವಿಯು ಕೋಪಗೊಂಡು ಇಡೀ ಸೃಷ್ಟಿಯನ್ನೇ ನಾಶ ಮಾಡಲು ಕಾಳಿ ರೂಪವನ್ನು ತಾಳಿದಾಗ ಶಿವನ ದೇವತೆಗಳಿಗೆ ಉತ್ತರ ದಿಕ್ಕಿಗೆ ತೆರಳಿ ನಿಮಗೆ ಕಾಣುವ ಮೊದಲ ಪ್ರಾಣಿಯ ಶಿರಸ್ಸನ್ನು ತರಬೇಕು ಹಾಗೂ ಆ ಪ್ರಾಣಿ ತನ್ನ ಸ್ವಇಚ್ಛೆಯಿಂದ ಪ್ರಾಣವನ್ನು ಕೊಡಬೇಕು ಅಂತ ಹೇಳ್ತಾನೆ. ಆಗ ದೇವತೆಗಳಿಗೆ ಒಂದು ಆನೆ ಸಿಗುತ್ತದೆ. ಆನೆಯು ಸ್ವಇಚ್ಛೆಯಿಂದ ತನ್ನ ಶಿರಸ್ಸನ್ನು ನೀಡುತ್ತೆ. ಶಿವನು ಆ ಶಿರಸ್ಸನ್ನು ವಿನಾಯಕನಿಗೆ ಜೋಡಿಸಿದಾಗ ವಿನಾಯಕನಿಗೆ ಮರುಹುಟ್ಟು ಪಡೆದು Gajanana ಆಗ್ತಾನೆ. ಇದೇ ಸಮಯದಲ್ಲಿ ಎಲ್ಲ ಗಣಗಳಿಗೂ ಅಧಿಪತಿಯಾಗಿ ನೇಮಿಸ್ತಾನೆ. ಅಂದಿನಿಂದ ವಿನಾಯಕನಿಗೆ ganesha ಅಂತ ಹೆಸರು.